ಇರುವವರು ಶ್ರೀ ವೀರಸ್ವಾಮಿ ರೆಡ್ಡಿಯವರು, ಅವರ ಪುತ್ರ Prashanth ಅವರು, ನಮ್ಮ ತಂಗಿ ಯಜಮಾನರು ಮತ್ತು ನಮ್ಮ ತಂಗಿ ಮಗ ಇಬ್ಬರು ಇಬ್ಬರು ತುಂಬ ಸಮಾಜ ಸೇವಕರು ಮತ್ತು ಸುತ್ತಮುತ್ತ ಬಡ ಬಗ್ಗರಿಗೆ ಸಾಮಾಜಿಕ ಕೆಲಸಗಳಲ್ಲಿ ಅತ್ಯಂತವಾಗಿ ನೆರವಾಗಿ ಕೆಲಸ ಮಾಡ್ತಾಯಿದ್ರು. ಈ ರಿಯಲ್ ಎಸ್ಟೇಟ್ ದಂಧೆಯಲ್ಲಿ ಕುತಂತ್ರದಿಂದ ಇವರ ಜೊತೆ ಪಾರ್ಟ್ನರಾಗಿ ಕೆಲಸ ಮಾಡ್ತಾ ಇದ್ದಂಥ ಕೆಲವು ವ್ಯಕ್ತಿಗಳು ಇವರನ್ನು AndhraPradesh ದ ಒಂದು ಸ್ಥಳಕ್ಕೆ ಕರ ಕರೆದುಕೊಂಡೋಗಿ ಅಮಾನುಷವಾಗಿ ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. ಇದು ಅತ್ಯಂತ ಖಂಡನೀಯ. ಇದು ತುಂಬಲಾರದ ನಷ್ಟ ನಮಗೆ. ಇಂಥ ಒಳ್ಳೆಯ ಒಬ್ಬ ಸಮಾಜ ಸೇವಕರು ನಮ್ಮನ್ನೆಲ್ಲ ಬಿಟ್ಟು ಇವತ್ತು ಹೋಗಿದ್ದಾರೆ ಅಂದರೆ ಅದು ನಮಗೆ ಎಲ್ಲ ಎಲ್ಲ ಸುತ್ತಮುತ್ತ ಇರೋ ಒಂದು ಹತ್ತು ಹಳ್ಳಿಗಳಲ್ಲಿ ಅವರು ಅಷ್ಟು ಒಳ್ಳೆಯ ಕೆಲಸ ಮಾಡಿದ್ದಾರೆ.
ಏನು ವಿಚಾರಕ್ಕೆ ಹೋಗಿದ್ರು ಸರ್? ಏನು ವಿಚಾರಕ್ಕೆ ಹೋಗಿದ್ದಿದ್ರು?
ಅವರು ಇದು ಕೋರ್ಟ್ ವಿಚಾರದಲ್ಲಿ ಅವರು ಒಂದು ಫೋರ್ಜರಿ ಕೇಸು ಇದರಲ್ಲಿ ಅವ್ರನ್ನ ಅಲ್ಲಿ ಕೋರ್ಟಲ್ಲಿ ಸಮನ್ಸ್ ಮುಖಾಂತರ ಅಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಹೋಗಿದ್ದಾರೆ. ಬೆಳಗಿನ ಜಾವ ಅಲ್ಲಿ ಹೋಟ್ಲಲ್ಲಿ ಉಪಹಾರ ಸೇವಿಸಿ ಹೊರಗಡೆ ಬಂದಾಗ ಆರು ಜನ ಮಾ ಮೊದಲೇ ಅವರು ಬುಕ್ ಮಾಡ್ಕೊಂಡಂಥ ಜನ ಅವ್ರನ್ನ ಸುತ್ತುವರೆದು ಬಲವಂತವಾಗಿ ಕಾರಲ್ಲಿ ತಳ್ಳಿ ಸುಮಾರು ದೂರ ಕರೆದುಕೊಂಡು ಹೋಗಿ, ಆದ್ರೂ ಅವ್ರ ಜೊತೆ ಹೋಗಿದ್ದಂಥ ವಕೀಲರು ಹಿಂದೆ ಹೋದರೂ ಸಹ ಅವರಿಂದ ತಪ್ಪಿಸ್ಕೊಂಡು ಸುಮಾರು ಒಂದು ಅರವತ್ತು ಕಿಲೋಮೀಟರ್ ದೂರದಲ್ಲಿ ಇವರನ್ನು ಅಮಾನುಷವಾಗಿ ಕೊಲೆ ಮಾಡಿ ರಸ್ತೆ ಬದಿಯಲ್ಲಿ ಬಿಸಾಕಿ ಹೋಗಿದ್ದರು. ಅದು ಪೊಲೀಸರು ನಮ್ಮ Kadugodi ಸ್ಟೇಷನ್ಗೆ ಮಾಹಿತಿ ಕೊಟ್ಟ ನಂತರ ನಾವು ಅಲ್ಲಿ ಹೋಗಿ ಅಲ್ಲಿ ನೋಡಿದಾಗ ನಿಜಾಂಶ ಗೊತ್ತಾಗಿ ಮತ್ತು ಇವನು ಗುರುತು ಹಿಡಿದು ಇದು ಮಾಡಿದ್ವಿ. ಬಟ್ ಇದು ನಮಗೆ ತುಂಬಲಾರದ ನಷ್ಟ.
ಯಾರ ಮೇಲಾದ್ರೂ ಅನುಮಾನ ಇದೆಯಾ ಸರ್?
ಇದು ಇಲ್ಲಿ ಸಾಕಷ್ಟು ಅನುಮಾನಗಳು ಬಂದೇ ಬರುತ್ತೆ. ಯಾಕಂದರೆ ಇಲ್ಲಿ ಅವಲ್ಲೇ ಅವರೊಬ್ಬರೇ ಮಾಡಿರೋದಕ್ಕೆ ಸಾಧ್ಯ ಇಲ್ಲವೇ ಇಲ್ಲ. ಇಲ್ಲಿ ಸ್ಥಳೀಯರು ಅವ್ರ ಜೊತೆ ಕೈ ಜೋಡಿಸಿದ್ದಾರೆ ಅಂತ ನಮಗೆ ಬಲವಾದ ನಂಬಿಕೆ. ಪೊಲೀಸರ ಸೂಕ್ತ ತನಿಖೆ ಮತ್ತು ನಿಷ್ಪಾತವಾಗಿ ಕಾರ್ಯನಿರ್ವಹಿಸಿದರೆ ಖಂಡಿತವಾಗಿ ಆರೋಪಿಗಳನ್ನ ಬಂಧಿಸ್ಬೋದು, ಅವ್ರಿಗೆ ತಕ್ಕ ಶಿಕ್ಷೆ ಕೊಡಿಸ್ಬೋದು ಅಂತ ನನ್ನ ಭಾವನೆ.
ನಿಮ್ಮ ಹೆಸರು? ನಿಮ್ಮ ಹೆಸರು ನಿಮ್ಮ ಹೆಸರು?
ಏನು ಸರ್? ನಮ್ಮ ಹೆಸರು ಶ್ರೀನಿವಾಸ್ ರೆಡ್ಡಿ ಅಂತೇಳಿ.
ಸರ್, ಗೊತ್ತಿರೋ ನ್ಯೂಸಲ್ಲಿ ನೋಡ್ತಾ ಇದ್ರಲ್ಲ, ಇಪ್ಪತ್ತ್ಮೂರನೇ ತಾರೀಕು ಈ ಥರ ಆಗಿದ್ದು. ಸೊ ಅದು ನಮ್ಗೆ ಸಹಿಸ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಯಾಕಂದ್ರೆ ಇಲ್ಲಿ ಅಣ್ಣ ಎಲ್ಲರಿಗೂ ಸಹಾಯ ಮಾಡಿದ್ದಾರೆ, ನನ್ನಂಥ ಯೂತ್ಸ್ಗೆಲ್ಲ ತುಂಬ ಸಹಾಯ ಮಾಡಿದ್ದಾರೆ. ಜೀರ್ಣನೇ ಆಗ್ತಾಯಿಲ್ಲ ನಮಗೆ ಇದು ನೆನ್ಸ್ಕೊತಾ ಇದ್ದರೆ. ನನ್ನಂಥವ್ರಿಗೆಲ್ಲ ಎಷ್ಟೋ ಸಪೋರ್ಟ್ ಮಾಡಿದ್ದಾರೆ. ಇವಾಗ ನನಗೂ ಅಷ್ಟೇ, ಎಲ್ಲರಿಗೂ ಒಂದು ಮಿನಿಮಮ್ ಒಂದು ಎಷ್ಟೋ ಜನ, ನೂರು ನೂರಾರು ಜನ ಯೂತ್ ಸಪೋರ್ಟ್ ಮಾಡಿದಂಥ Prashanth ರೆಡ್ಡಿ ಅಣ್ಣ, ವೀರಸ್ವಾಮಿ ರೆಡ್ಡಿ ಅಣ್ಣ ತುಂಬಾ ಬೇಜಾರಾಗ್ತಾಯಿದೆ, ಬೇಜಾರೆಲ್ಲ ಈ ಸಹಿಸ್ಕೊಳಕ್ಕಾಗ್ತಾಯಿಲ್ಲ. ತುಂಬ ದೊಡ್ಡ ಲಾಸು ನಮ್ಮ ಮಹದೇವಪುರಕ್ಕೆ, ಕಾಡುಗೋಡಿಗೆ. ಹೆಂಗಿದನ್ನು
ಏನು ಆ್ಯಕ್ಚುಲಿ ಏನಾಗಿತ್ತಂತೆ ಸರ್?
ನೀವು ನೋಡ್ತಾ ಇದ್ದೀರ ಸರ್ ನ್ಯೂಸಲ್ಲಿ, ಅದೇನು ತೋರಿಸ್ತಾ ಇದ್ದಾರೋ ಅದೇ ಸರ್ ಆಗಿರೋದು. ಇಲ್ಲಿಂದ ಹೋಗಿದ್ದಾರೆ, ಆ ಥರ ಆಗಿದೆ ಸರ್ ಅಷ್ಟೇ. ನಮ್ಗೆ ಅದಕ್ಕಿಂತ ದೊಡ್ಡದಾಗಿ ಅವ್ರನ್ನ ಕಳ್ಕೊಂಡಿರೋ ನೋವು ಜಾಸ್ತಿ ಇದೆ ಸರ್.
ಹ್ಞೂ
ಯಾಕಂದರೆ ಅವ್ರು ಇನ್ನೂ ಇಲ್ಲಿ ಇದ್ದು ಮಾಡೋದು ತುಂಬ ಇತ್ತು, ತುಂಬಾ ಇನ್ನೂ ಮಾಡೋದು ತುಂಬ ಇತ್ತು. ಆದರೆ
ಹ್ಞೂ
ದೊಡ್ಡ ಲಾಸ್ ಸರ್ ನಮಗೆ ಮಹದೇವಪುರಕ್ಕೆ.
ಓಕೆ. ಹಾಂ, ಯಾರ ಮೇಲಾದರೂ
ಯಾರು ಮಾಡಿದ್ದು ಏನು ಅಂತ ಏನಾದ್ರು ಡೌಟ್ ನಿಮ್ಮ ಮೇಲೆ ಯಾರು ಹೇಳಿದಾರಾ ನಿಮಗೆ?
ಅದೆಲ್ಲ ನಮ್ಗೆ ಇಲ್ಲ ಸರ್, ಅದೆಲ್ಲ ನಾವು ಅವ್ರಿಗೆ ತುಂಬ ವರ್ಷದಿಂದ ಪರಿಚಯ ಅಣ್ಣ ನಮಗೆ. ನಮ್ಮ ಸಾಂಸ್ಕೃತಿಕ ನಮ್ಮ ಕ ಜಾನಪದದಿಂದ ಜೊತೆಯಲ್ಲೆಲ್ಲ ಇದ್ದಾರೆ. ತುಂಬ ಚಿಕ್ಕ ವಯಸ್ಸಿಂದ ನಮ್ಮನ್ನ ಬೆಳೆಸ್ಕೊಂಡು ಬಂದಿದ್ದಾರೆ, ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಆ ಒಂದು ಕೃತಜ್ಞತೆ ಯಾವಾಗೂ ನಮ್ಮ ಹತ್ರ ಇರುತ್ತೆ.
ಅವ್ರು ಹೋಗೋಕ್ಕಿಂತ ಮುಂಚೆ ಮೀಟ್ ಏನಾದರೂ ಮಾಡಿದ್ರಾ ಲಾಸ್ಟ್?
ಐದು ದಿನ ಹಿಂದೆ ನಮಗೆ ನನಗೊಂದು ಅವಾರ್ಡ್ ಬಂದಿತ್ತು, ಕೆಂಪೇಗೌಡ ಅವಾರ್ಡು.
ಹ್ಞೂ
ಅದೆಲ್ಲ ಅವರಿಂದನೇ, ಅವ್ರು ಮಾಡಿದ ಸಪೋರ್ಟಿಂದ ನನಗೆ ಅವಾರ್ಡ್ ಬಂದಿದ್ದು.
ಹ್ಞೂ
ಸೈಕ್ಲಿಂಗಲ್ಲಿ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಇದೆ, ಅದನ್ನು ಅವರೇ ಮಾಡಿ ನಮ್ಗೆ ಸಪೋರ್ಟ್ ಮಾಡಿದ್ದು ಫಸ್ಟ್ ಬಂದು. ಯಾರೂ ಸಹ ಸಹಾಯ ಮಾಡಿಲ್ಲ ಕಾಡುಗೋಡಿಯಿಂದ, ಅವರೇ ನಮ್ಗೆ ಸಹಾಯ ಮಾಡಿ ಈ ಥರ ಎಷ್ಟೋ ಯೂತ್ಸ್ಗೆ ಸಹಾಯ ಮಾಡಿದ್ದಾರೆ ಅವರು.
ಹ್ಞೂ.
ಅದೇ ಹೇಳ್ತಾ ಇದೆಯಲ್ಲ, ಅವರು ಕಳ್ಕೊಳ್ಳಿ ನಮ್ಮ ಲಾಸು, ಮಹದೇವಪುರ ಲಾಸು, Kadugodi ಲಾಸು, ಅವರು ಕರ್ನಾಟಕಕ್ಕೆ ಲಾಸು ಅಂತ ಒಂದು ಲೀಡರ್ ಆಗ್ತಾಯಿದ್ರು ಫ್ಯೂಚರಲ್ಲಿ. ಅದು ನಾವು ಹೇಳ್ಕೊಳಕ್ಕಾಗ್ತಾಯಿಲ್ಲ ಸರ್.
ತಮ್ಮ ಹೆಸರು ಸರ್?
ಧನುಷ್ ಮಂಜುನಾಥ್.